ಮಳೆಗಾಲದಲ್ಲಿ ಸಂಡೇ ದಿವಸ ನನ್ನ ಲೈಫ್ ಸ್ಟೈಲ್ ಹೇಗಿತ್ತು ಅಂತ ನೋಡೋಣ. ಫಸ್ಟ್ ನಾವಿವಾಗ ನೇರ ಕಂಕನಾಡಿಗೆ ಹೋಗ್ತಾ ಇದ್ದೀವಿ. ಯಾಕಂದ್ರೆ ಕಂಕನಾಡಿಗೆ ಹೋಗೋದು, ಕೆಲವರು ನಾನು ಹಬ್ಬಕ್ಕೆ ಹಾಕಿರುವಂತಹ ಪರ್ದವನ್ನ ಕೇಳ್ತಾ ಇದ್ರು, ಎಲ್ಲಿ ಪರ್ಚೇಸ್ ಮಾಡಿದ್ರಿ, ಎಲ್ಲಿ ಪರ್ಚೇಸ್ ಮಾಡಿದ್ರಿ ಅಂತ. ಅದು ಬುರ್ಕನ, ಡ್ರೆಸ್, ಗವನ ತುಂಬಾ ಮಂದಿ ಕ್ವಶನ್ಸ್ ಕೇಳ್ತಾನೆ ಇದ್ರು. ಹಾಗಾಗಿ ಇವತ್ತು ನಾನು ಪರ್ಚೇಸ್ ಮಾಡಿರುವಂತಹ ಬುರ್ಕ ಶಾಪ್ಗೆ ಹೋಗಿ ತೋರಿಸ್ತಾ ಇದ್ದೀನಿ. ನಾನು ಹೋಗಿರೋದು ಕಂಕನಾಡಿಯಲ್ಲಿರುವಂತಹ ಲ್ಯಾಮೋರ್ ಬುರ್ಕ ಶಾಪ್ಗೆ. ನಮ್ಮ ಫ್ಯಾಮಿಲಿ ಎಲ್ಲರೂ ಕೂಡ ಇಲ್ಲಿಂದನೇ ಪರ್ಚೇಸ್ ಮಾಡೋದು. ತುಂಬಾ ಒಳ್ಳೆಯ ಕಲೆಕ್ಷನ್ಸ್ ಎಲ್ಲ ಸಿಗುತ್ತೆ ಇಲ್ಲಿ. ಎಲ್ಲಾ ರೀತಿಯ ಲೇಟೆಸ್ಟ್ ಮಾಡೆಲ್ ಪರ್ದಾಸ್ ಇಲ್ಲಿ ಸಿಗುತ್ತೆ. ಅದು ಮಾತ್ರ ಅಲ್ಲ, ಎಷ್ಟು ಡಿಸ್ಕೌಂಟ್ ಮಾಡೋಕ್ಕಾಗುತ್ತೋ ಅಷ್ಟು ಡಿಸ್ಕೌಂಟ್ ಮಾಡಿ ಕೂಡ ಕೊಡ್ತಾರೆ. ಪಾರ್ಟಿ ವಿಯರ್ ಇಂದ ರೆಗ್ಯುಲರ್ ವಿಯರ್ ತನಕ ಇಲ್ಲಿ ನಮಗೆ ಬುರ್ಕಾಸ್ ಅವೈಲೇಬಲ್ ಇದೆ.
ಹ್ಮ್.
ಇನ್ನೇನೋ ನಿಮ್ಗೆ ಹೊಸ ರೀತಿಯ ಡಿಸೈನ್ಸ್ ಬೇಕು, ನಿಮ್ಮ ಮನಸ್ಸಲ್ಲಿ ಒಂದು ಡಿಸೈನ್ಸ್ ಇರುವಂತಹ ಬುರ್ಕಾಸ್ ಇದೆ ಅಂತಂದ್ರೆ ಅದೇ ಒಂದು ಮಾಡೆಲ್ ಅಲ್ಲಿ ಬುರ್ಕಾ ಪೀಸ್ ಅನ್ನ ಇಟ್ಕೊಂಡು ಇಲ್ಲಿ ಸ್ಟಿಚ್ ಮಾಡಿ ಕೂಡ ಕೊಡ್ತಾರೆ. ಇನ್ನು ನಿಮ್ಮಲ್ಲಿ ಏನಾದ್ರೂ ಪ್ಲೈನ್ ಬುರ್ಕಾ ಇದೆ, ಗಲ್ಫಿಂದ ಯಾರಾದ್ರೂ ತಂದಿದ್ದು, ಸೊ ಯೂಸ್ ಆಗ್ತಾ ಇಲ್ಲ, ಸೊ ಓಲ್ಡ್ ಫ್ಯಾಷನ್ ಅಂತ ಅದನ್ನ ಮೂಲೆಗೆ ಹಾಕಬೇಡಿ. ನಿಮ್ಮ ಮನಸ್ಸಲ್ಲಿರುವಂತಹ ಮಾಡೆಲ್ಸ್, ಲೇಟೆಸ್ಟ್ ಮಾಡೆಲ್ ಆಗಿರುವಂತಹ ಪರ್ದವನ್ನ ಡಿಸೈನ್ ಮಾಡಿ ಈ ಒಂದು ಶಾಪ್ನಲ್ಲಿ ಕೊಡ್ತಾರೆ. ನನ್ನಲ್ಲಿರೋ ಪ್ಲೈನ್ ಬುರ್ಕಾದಲ್ಲಿ ಏನಾದರೂ ಒಂದು ಡಿಫ್ರೆಂಟ್ ತರಿಸ್ಬೇಕು ಅಂತ ಅಂದ್ರೆ ನಾನು ಇಲ್ಲೇ ಜಾಸ್ತಿಯಾಗಿ ಸ್ಟಿಚ್ ಕೊಡೋಕೆಲ್ಲ ಬರೋದು.
ಹಾ, ಬಂದ ಬಂದ.
So, ಕೆಲವರ ಡೌಟ್ ಎಲ್ಲ ಕ್ಲಿಯರ್ ಆಯಿತು ಅಂತ ನಾನು ಭಾವಿಸ್ತೀನಿ. ನೆಕ್ಸ್ಟ್ ನನ್ನ ಪ್ಲ್ಯಾನ್ ಏನಿದೆ ಅಂತ ತೋರಿಸ್ತೀನಿ ಬನ್ನಿ. ಬುರ್ಕ ಶಾಪ್ನ ಹತ್ರನೇ ಒಂದು ಸೂಪರ್ ಮಾರ್ಕೆಟ್ ಇತ್ತು. ಮಕ್ಕಳು ಆ ಒಂದು ಶಾಪ್ನಲ್ಲಿ ಜಗಳ ಮಾಡಿದ್ರು. ಸೊ ಅವರಿಗೆ ಕಿಂಡರ್ ಜಾಯ್ ತೆಗೆದು ಕೊಡ್ಬೇಕು ಅಂತ. ಅದೇ ಶಾಪ್ನ ಎಂಡಲ್ಲಿ ಒಂದು ಹೋಟೆಲ್ ಕೂಡ ಆಯ್ತು. ಈ ಹೋಟೆಲ್ ನಲ್ಲಿ ಹಂಡ್ರೆಡ್ ರುಪೀಸ್ಗೆ ಬಿರಿಯಾನಿ ಸಿಗುತ್ತೆ ಅಂತೆ, ಅಂದ್ರೆ ಸ್ಮಾಲ್ ರೈಸ್ ಬಿರಿಯಾನಿ. ಹಾಗೆ ಬಿರಿಯಾನಿ ತಿನ್ನೋಣ ಅಂತ ಬರುವಾಗ ಸಂಡೇ ಆಗಿರೋದ್ರಿಂದ ಇಲ್ಲಿ ಬಿರಿಯಾನಿ ಸಂಡೇ ದಿವಸ ಇರೋದಿಲ್ಲ. ಮಂಡೇ ಟು ಸ್ಯಾಟರ್ಡೆ ತನಕ ಹಂಡ್ರೆಡ್ ರುಪೀಸಿಗೆ ಇಲ್ಲಿ ಒಂದು ಪ್ಲೇಟ್ ಬಿರಿಯಾನಿ ಅಂತೂ ಸಿಗುತ್ತೆ. ಒಂದ್ಸಲ ಇಲ್ಲಿ ಟೇಸ್ಟ್ ಮಾಡಿ. ಸೊ ನಾವು ಕಂಕನಾಡಿಗೆ ಬಂದರೆ ಜಾಸ್ತಿಯಾಗಿ ಇಲ್ಲಿಂದನೇ ಬಿರಿಯಾನಿ ತಿನ್ನೋದು. ಸೊ ಕಡಿಮೆ ಖರ್ಚಿನಲ್ಲಿ ನಮಗೆ ಬಿರಿಯಾನಿ ಕೂಡ ತಿನ್ನೋಕ್ಕಾಗುತ್ತೆ. ಇವತ್ತು ಬಿರಿಯಾನಿ ತಿನ್ನೋಣ ಅಂತ ಬರುವಾಗ ಸಂಡೇ ಆಗಿರೋದ್ರಿಂದ ಬಿರಿಯಾನಿ ಇರಲಿಲ್ಲ. ಹಾಗಾಗಿ ನಾವು ಮ್ಯಾಂಗೋ ಜ್ಯೂಸ್ ಆರ್ಡರ್ ಮಾಡಿದ್ವಿ.
ಬೇಡ, ದೂತು ಕುಡಿ. ಬೇಡ.
ಮಕ್ಕಳಿಗೆ ಮ್ಯಾಂಗೋ ಜ್ಯೂಸ್ ಅಂದರೆ ತುಂಬ ಇಷ್ಟ. ಅದರಲ್ಲಿ ಸಣ್ಣ ಮಗನಿಗೆ ಏನೋ ಮೌತ್ ಪೇಯ್ನ್ ಇದೆ, ಹಾಗಾಗಿ ಅವನು ಕುಡಿತಾ ಇಲ್ಲ.
എനിക്ക് ಬಾಯಿ ನೋವലാണ്.
എന്താണ്? എവിടെ പോകുന്നു? എന്ത് കൊണ്ടുവരാനാ? അവിടെ കാറുണ്ടോ നിന്റെട്ടാ?
ಅದುವಾ ಇದುವಾ ಅದುವಾ?
ಮಕ್ಕಳನ್ನು ಹೊರಗಡೆ ಕರ್ಕೊಂಡು ಹೋಗೋದು, ಅವರನ್ನು ಹ್ಯಾಂಡಲ್ ಮಾಡೋದಂತೂ ತುಂಬಾ ಕಷ್ಟ ಆಗುತ್ತೆ. ಆದರೂ ಕೂಡ ನಾನು ಎಲ್ಲಿಗೆ ಹೋದರೂ ಕೂಡ ಇಬ್ಬರನ್ನು ಕೂಡ ಕರ್ಕೊಂಡು ಹೋಗ್ತೀನಿ. ಅದರಲ್ಲಿ ಏನೋ ನನಗೆ ಹ್ಯಾಪಿ, ಅವರನ್ನು ಸಂತೋಷ ಪಡಿಸೋದಂದ್ರೆ. ಮಕ್ಕಳನ್ನ ನಾನು ಕರ್ಕೊಂಡು ಹೋಗಿಲ್ಲ ಅಂದರೆ ಮತ್ತೆ ಯಾರು ಕರ್ಕೊಂಡು ಹೋಗ್ತಾರೆ ಹೇಳಿ? ಸೊ ಮನೆಯ ಒಳಗಡೆ ಅವರಿಗೆ ಅಮ್ಮ ಆಗಿರ್ತೀನಿ, ಮನೆಯ ಹೊರಗಡೆ ಅವರಿಗೆ ಅಪ್ಪನ ಸ್ಥಾನದಲ್ಲಿ ನಾನೇ ಇರ್ತೀನಿ. ಅಪ್ಪನೂ ತ ಅಮ್ಮನೂ ನಾನೇ ಆಗಿದ್ದೀನಿ. ಇಂತಹ ಪೇರೆಂಟ್ಸ್ ನಾನು ಮಾತ್ರ ಅಲ್ಲ ಆಯಿತಾ, ಗಲ್ಫಲ್ಲಿ ಇರುವಂತಹ ಪ್ರತಿಯೊಂದು ಹೆಂಡತಿಯರು ಕೂಡ, ಪ್ರವಾಸಿ ಹೆಂಡತಿಯಾಗಿರೋರು ಕೂಡ ಇದೇ ರೀತಿ ಮಕ್ಕಳಿಗೋಸ್ಕರ ಸಂಡೇ ಅಥವಾ ಸ್ಯಾಟರ್ಡೇ ವೀಕೆಂಡು ಹೊರಗಡೆ ಹೋಗೋದು, ಸುತ್ತಾಡಿಸಿ ಬರೋದೆಲ್ಲ ಮಕ್ಕಳಿಗೋಸ್ಕರ ಮಾಡಿರ್ತಾರೆ. ಬಟ್ ಕೆಲವರು ಏನು ಮಾಡ್ತಾರೆ ಅಂದರೆ ರಾಂಗ್ ಆಗಿ ಥಿಂಕ್ ಮಾಡ್ತಾರೆ, ಯಾಕೆ ಇವರು ಗಂಡ ಪ್ರವಾಸಿಯಾಗಿರ್ತಾನೆ, ಹೆಂಗಸರು ಹೊರಗಡೆ ಸುತ್ತಾಡ್ತಾನೆ ಇರ್ತಾರೆ ಟ್ವೆಂಟಿ ಫೋರ್ ಅವರ್ಸ್ ಅಂತ. ಪ್ರವಾಸಿ ಮನೆಯ ಜೀವನ ತುಂಬಾನೇ ಕಷ್ಟ ಆಗಿರುತ್ತೆ. ಗಂಡ ದುಡಿದು ಮನೆಯಲ್ಲಿ ಹಣ ಕಳಿಸಿದ್ರು ಕೂಡ ಹಣನೇ ಮುಖ್ಯ ಅಲ್ಲ, ಹಣದಲ್ಲಿ ಏನ್ ಬೇಕಾದ್ರೂ ಸಂಪಾದನೆ ಮಾಡ್ಬೋದು ಅನ್ನೋದು ಭಾವನೆ ಅದು ತುಂಬಾನೇ ತಪ್ಪು. ಯಾಕಂದ್ರೆ ಹಣದಲ್ಲಿ ನಮ್ಗೆ ಆರೋಗ್ಯ ಯಾವತ್ತೂ ಸಿಗೋಕೆ ಸಾಧ್ಯನೇ ಇಲ್ಲ. ಮಕ್ಕಳ ಮೈಂಡಿಗೆ ಹ್ಯಾಪಿ ಕೊಡೋದು ಪ್ರತಿಯೊಂದು ಪೇರೆಂಟ್ಸ್ನ ಕರ್ತವ್ಯ ಆಗಿರುತ್ತೆ. ಮಕ್ಕಳ ಮೈಂಡಲ್ಲಿ ನಾವು ಯಾವಾಗ ಆ್ಯಕ್ಟಿವಿಟೀಸ್ ತೋರಿಸ್ತಾ ಇರ್ತೀವಿ ನೋಡಿ, ಹ್ಯಾಪಿ ಮಾಡ್ತಾ ಇರ್ತೀವಿ, ಅವರು ಚೆನ್ನಾಗಿ ಆರೋಗ್ಯವಾಗಿ ಬೆಳೀತಾರೆ. ಹಾಗೆಯೇ ಹೊರಗಿನ ಪ್ರಪಂಚವನ್ನು ಅವರಿಗೆ ಜಾಸ್ತಿಯಾಗಿ ನಾವು ತಿಳಿಸ್ಬೇಕು. ಕಷ್ಟಗಳು ಸುಖಗಳು ಎಲ್ಲಾನು ಹೊರಗಡೆ ಪ್ರಪಂಚವನ್ನ ನೋಡ್ಕೊಂಡು ಅವ್ರು ಕಲಿಬೇಕು. ಎನಿ ಟೈಮ್ ನಾವು ಮಕ್ಕಳನ್ನ ಮನೆಯ ಒಳಗಡೆನೆ ಕೂರಿಸಿ ಟಿವಿ ಮೊಬೈಲ್ಸ್ ಎಲ್ಲ ಕೊಡೋದ್ರಿಂದ ಅವರು ಸಮಾಜದಲ್ಲಿ ಆಗುವಂತ ಯಾವುದೇ ಒಂದು ಘಟನೆ ಅವರಿಗೆ ಗೊತ್ತಿರೋದಿಲ್ಲ, ಕಷ್ಟಗಳು ತಿಳಿಯೋದಿಲ್ಲ. ಮಕ್ಕಳು ಮನೆಯ ಒಳಗಡೆ ತುಂಬಾ ಲೂಟಿ ಮಾಡ್ತಾರೆ ಅಂತ ಹೇಳ್ಕೊಂಡು ಅವರಿಗೆ ಒಂದ್ ಸೈಡ್ ಅಲ್ಲಿ ನಾವು ಮೊಬೈಲ್ ಕೊಟ್ಬಿಡ್ತೀವಿ, ಅವರ ಉಪದ್ರ ಕಡಿಮೆ ಆಗುತ್ತೆ ಅಂತ. ಇದರಿಂದ ಮಕ್ಕಳ ಬ್ರೈನ್ಗೆ ತುಂಬಾನೇ ಪ್ರಾಬ್ಲಮ್ಸ್ ಆಗುತ್ತೆ. ಹಾಗೇನೆ ಅವರ ಒಂದು ಆಕ್ಟಿವಿಟೀಸ್ ಅಲ್ಲಿ ಕೂಡ ತುಂಬಾ ಡಲ್ ಆಗುತ್ತೆ, ಬೋನ್ಸ್ ಸ್ಟ್ರೆಂತ್ ಎಲ್ಲಾನು ಕಡಿಮೆ ಆಗ್ತಾ ಹೋಗುತ್ತೆ. ಮಕ್ಕಳನ್ನ ವಾಕ್ ಮಾಡಿಸೋದು ಆ್ಯಂಡ್ ಅವರ ಬಾಡಿನ ಫುಲ್ ಆಕ್ಟಿವ್ ಮಾಡೋದ್ರಿಂದ ಮಕ್ಕಳು ಆರೋಗ್ಯವಾಗಿರ್ತಾರೆ. ಸೊ ಅವರ ವೆಯ್ಟನ್ನು ನೋಡಬೇಡಿ, ಅವರ ಆರೋಗ್ಯವನ್ನು ನೋಡಿ. ಅವರ ಬಾಡಿನಲ್ಲಿ ರೆಗ್ಯುಲರ್ ಆಗಿ ಬ್ಲಡ್ ಸರ್ಕ್ಯುಲೇಷನ್ ಆಗುವಂಥ ಒಂದೊಂದು ಕೆಲಸ ಕಾರ್ಯಗಳನ್ನು ಮಾಡಿಸಿ. ಮಕ್ಕಳನ್ನ ಹೊರಗಡೆ ವೀಕೆಂಡಲ್ಲಿ ಕರ್ಕೊಂಡು ಬರೋದ್ರಿಂದ ಒಂದು ನ್ಯಾಚುರಲ್ ಆಗಿರುವಂತಹ ಉಸಿರಾಟವನ್ನು, ಅಂದರೆ ಹಸಿರು ಎಲೆಗಳ ಉಸಿರಾಟವನ್ನು ಅವರು ತೆಗೆಯೋದ್ರಿಂದ ಅವರ ಆರೋಗ್ಯಕ್ಕೂ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಸೊ ನನ್ನ ಒಪಿನಿಯನ್ ನಾನು ಹೇಳಿದ್ದೀನಿ, ಯಾರನ್ನು ಮನಸ್ಸಿಗೆ ನೋಯಿಸೋಕೆಲ್ಲ. ಬಂದಿರೋದು ಉಲ್ಲಾಲ್ಗೆ. ಉಲ್ಲಾಲ್ಗೆ ಬಂದು ಒಂದು ಸ್ಲೇಟ್ ಬೇಕು ಅಂತ ಹೇಳಿದ ಜೋ ಮಗ. ಹಾಗಾಗಿ ಒಂದು ಅವರಿಗಿಬ್ರಿಗೂ ಕೂಡ ಈ ತರ ರೈಟಿಂಗ್ ಸ್ಲೇಟ್ ಪರ್ಚೇಸ್ ಮಾಡಿ ಕೊಟ್ಟೆ. ತುಂಬಾ ದಿವಸ ಆಯ್ತು ಉಲ್ಲಾಲ ದರ್ಗಾಗೆ ಬರದೆ, ಹಾಗಾಗಿ ಇವತ್ತು ದರ್ಗಾಗೆ ಬರಬೇಕು ಅಂತ ಪ್ಲಾನ್ ಹಾಕಿದ್ವಿ ಬೆಳಿಗ್ಗೆನೆ. ಹಾಗೆ ನೇರ ನಾವು ಬರುವಾಗ ತುಂಬಾ ಜೋರು ಮಳೆ ಮಳೆ ಬರ್ತಾ ಇತ್ತು. ಮಳೆ ಬರೋ ಸಮಯದಲ್ಲಿ ಫ್ಯಾನ್ಸಿ ಸ್ಟೋರ್ನ ಒಳಗಡೆ ನುಗ್ಗಿದ್ವಿ. ಆನಂತರ ಮಗು ಒಂದೊಂದು ವಸ್ತುನ ಕೇಳ್ತಾನೆ ಇದ್ದ, ಬಾಲ್ಸ್. ಅವನಿಗೆ ball and small small car ಅಂದರೆ ತುಂಬ ತುಂಬ ಇಷ್ಟ. ಹಾಗೆ ಅವನಿಗೆ ಸಣ್ಣ ಬಾಲ್ ಪರ್ಚೇಸ್ ಮಾಡಿ ಕೊಟ್ಟೆ. ನೇರ ನಾವು ಹೋಗ್ತಾ ಇರೋದು ದರ್ಗಾಗೆ. ದರ್ಗಾಗೆ ಹೋಗುವಾಗ ನೋಡಿದ್ರಲ್ವ, ವಾಟರ್ ಎಲ್ಲ ನಿಂತಿದೆ. ಇಲ್ಲಿ ಮಳೆ ಬರುವಾಗಂತೂ ಹೋಗೋಕ್ಕೆ ಆಗೋದೇ ಇಲ್ಲ.
Are you free,
ಅಯ್ಯೋ, ಹೊಟ್ಟಿ ಉಂಡಾ? ಆರು ಸೌಂಡ್ ಹಾಕುന്ന.
ದರ್ಗಾದ ಹೊರ ಹೊಳಗಡೆ ಹೋಗಿ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಅಲ್ಲಿ ನಾನು ಪ್ರೇ ಮಾಡ್ತೀನಿ. ಯಾಸಿನೆಲ್ಲ ಓದ್ಬಿಟ್ಟು ನೇರ ನಾನು ಮನೆಗೆ ಬರೋ ವೇಳೆಯಲ್ಲಿ ನನಗೆ ಒಂದು ಜಂಬು ನೇರಳೆ ಸಿಕ್ಕಿತ್ತು. ಅರ್ಧ ಕೆ ಜಿಗೆ ಹಂಡ್ರೆಡ್ ರುಪೀಸ್ ಅಂತೆ. ಇದರ ಬೀಜ ಅಂತೂ ಶುಗರ್ ಪೇಷಂಟಿಗೆ ಕಷಾಯ ಮಾಡಿ ಕುಡಿಯೋದ್ರಿಂದ ಶುಗರ್ ಕಂಟ್ರೋಲ್ ಅಂತೂ ಬೇಗನೆ ಆಗುತ್ತೆ. ದರ್ಗಾ ಹೋದ ತಕ್ಷಣ ಮಕ್ಕಳು ಜಗಳ ಮಾಡಿದ್ರು, ಬೀಚಿಗೆ ಹೋಗ್ಬೇಕು ಬೀಚಿಗೆ ಹೋಗ್ಬೇಕು ಅಂತ. ಹಾಗಾಗಿ ನಾವು ಬೀಚಿಗೆ ಹೋಗಿ ಬರೋಣ, ಯಾಕಂದ್ರೆ ಮಳೆಗಾಲದಲ್ಲಿ ಬೀಚಿಗೆ ಹೋಗೋಕೆ ನನಗೆ ತುಂಬಾ ತುಂಬಾ ಭಯ. ಹೇಗೂ ನಾವು ಉಳ್ಳಾಲ್ ತನಕ ಬಂದಿದ್ದೀವಲ್ಲ, ಜಸ್ಟ್ ಒಂದು ಟೂ ಮಿನಿಟ್ಸ್ ಇರೋದು ಬೀಚ್ಗೆ, ಹಾಗಾಗಿ ಬೀಚ್ಗೆ ಒಂದ್ಸಲ ವಿಸಿಟ್ ಮಾಡೋಣ ಅಂತ ಅಮ್ಮನೂ ಹೇಳಿದ್ರು. ನಾನ್ ತಿಳ್ಕೊಂಡೆ ಮಳೆಗಾಲದಲ್ಲಿ ಫುಲ್ ಕ್ಲೋಸ್ ಆಗಿರ್ಬೋದು ಅಂತ, ಬಟ್ ಅಷ್ಟು ರಶ್ ಏನಿರ್ಲಿಲ್ಲ, ಜಸ್ಟ್ ಒಂದು ಫೋರ್ಟಿ ಫಿಫ್ಟಿ ಪರ್ಸೆಂಟ್ ಅಷ್ಟೇ ಇದ್ದಿದ್ದು ಇಲ್ಲಿ. ಸೊ ಏನೋ ಈ ಗಾಳಿ ಸೌಂಡು ಹಾಗೇನೆ ಏನೋ ಒಂದು ಎದೆ ಡವ ಡವ ಹೊಡಿತಾ ಇತ್ತು ಇಲ್ಲಿ ಬರುವಾಗ. ನನಗೆ ಮಕ್ಕಳನ್ನ ಕರ್ಕೊಂಡೋಗಿ ಬರೋದಂದರೆ ತುಂಬ ಭಯ. ನನಗೆ ಏನಾದರೂ ಆದರೂ ಪರವಾಗಿಲ್ಲ, ಆದರೆ ಮಕ್ಕಳಿಗೆ ಏನಾದರೂ ಆದರೆ ನನ್ನ ಒಂದು ಜೀವನ ಆ ಒಂದು ನಿಮಿಷದಲ್ಲಿ ಹೋಗ್ಬೋದು. ಇಬ್ಬರನ್ನು ಕೂಡ ಗಟ್ಟಿಯಾಗಿ ಇಟ್ಕೊಂಡಿದ್ದೀನಿ, ಅಷ್ಟು ಕೂಡ ಗಾಳಿ ಇತ್ತು.
ಅಲ್ಲಲ್ಲ.
ಸೊ ತುಂಬ ಡೇಂಜರ್ ಇದೆ ಸೈಡೆಲ್ಲ, ಯಾರೂ ಕೂಡ ಮಳೆಗಾಲದಲ್ಲಿ ಮಕ್ಕಳನ್ನ ಕರ್ಕೊಂಡು ಬರಬೇಡಿ, ಅಲ್ಲಿ ಕೂಡ ಅಷ್ಟು ಸೇಫ್ ಏನಿಲ್ಲ, ಹಾಗಾಗಿ ಕೇರ್ಫುಲ್ ಆಗಿರಿ. ನನಗೆ ಬೀಚ್ ಸೈಡು ತುಂಬ ಹೊತ್ತು ನಿಲ್ಲೋಕ್ಕಾಗಿಲ್ಲ, ನೇರ ನಾನು ಇಲ್ಲೊಂದು ಫುಡ್ ಕೌಂಟರ್ಗೆ ಬಂದುಬಿಟ್ಟೆ. ಅಂದರೆ ಚರ್ಮುರಿ ತಿನ್ನೋಣ ಅನ್ನಿಸ್ತು, ಹಾಗಾಗಿ ಚರ್ಮುರಿ ಆರ್ಡರ್ ಮಾಡಿದ್ವಿ.
ಇಲ್ಲ, ನನ್ನದು.
ಕಾಣಿಕೆ ರೌಂಡ್ ಶೇಪ್.
ಸೊ ಈ ಒಂದು ಮಳೆಗಾಲದಲ್ಲಿ ಬಿಸಿ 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 ಚಹಾ ಕುಡಿಬೇಕು ಅಂತ ಅನ್ನಿಸ್ತು, ಹಾಗಾಗಿ ಚಹಾ ಕುಡಿತಾ ಇದ್ದೀವಿ. ನಂತರ ಮಳೆನೂ ಕೂಡ ಜಾಸ್ತಿಯಾಗಿ ಬರ್ತಾ ಇತ್ತು. ಇನ್ನು ಬಸ್ಸಲ್ಲಿ ಮ್ಯಾಂಗ್ಳೂರ್ ತನಕ ಹೋಗಬೇಕು, ಆನಂತರ ನಮ್ಮ ಮನೆಗೆ ಹೋಗಬೇಕು. ಸ್ವಲ್ಪ ಹೊತ್ತು ಬಸ್ ಸ್ಟ್ಯಾಂಡ್ವರೆಗೆ ವೆಯ್ಟ್ ಮಾಡುವಾಗ ಒಂದು ಟೆನ್ ಮಿನಿಟ್ಸಲ್ಲಿ ಬಸ್ ಬಂತು. ನೇರ ನಾವು ಸ್ಟೇಟ್ ಬ್ಯಾಂಕ್ವರೆಗೆ ಹೋಗ್ತಾ ಇದ್ದೀವಿ. ಇನ್ನು ಫುಲ್ ಕಂಟಿನ್ಯೂಸ್ ಆಗಿ ವಿಡಿಯೋ ತೆಗಿಬೇಕಂದ್ರೆ ಮೊಬೈಲ್ ಕೂಡ ಚಾರ್ಜ್ ಮುಗೀತು. Thank you for watching, bye, see you.